Friends, welcome to my YouTube channel. I'm your lovely kids. ಮೊನ್ನೆ ತಾನೇ ನಾನು jackfruit ಚಿಪ್ಸ್ ಮಾಡಿ ಕಳಿಸಿದ್ದೆ, ತೋರಿಸಿದ್ದೆ ಅಲ್ಲ. ಏನಾದರೂ ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ಟ್ರೈ ನೋಡಿ, ಸರ್ಚ್ ಮಾಡಿ ಟ್ರೈ ಮಾಡಿ. ನಾನು ಮೊನ್ನೆ jackfruit ಚಿಪ್ಸ್ ಮಾಡಬೇಕಾದ್ರೆ ಕ್ಲೀನ್ ಮಾಡಿದ ಸಮಯದಲ್ಲಿ ನಂಗೆ ತುಂಬ ಸೀಡ್ಸ್ ಸಿಕ್ಕಿದ್ವು. ಎಲ್ಲ ಜನರು ಎಂತ ಮಾಡ್ತಾರೆ, ಸೀಡ್ಸ್ಗಳನ್ನು ಹೋಗಾಕ್ಬಿಡ್ತಾರೆ. ಆದರೆ ನನಗೆ ಗೊತ್ತಾಯಿತು, ಯಾಕಂದ್ರೆ ಸೀಡ್ಸು ತುಂಬ ಹೈ ಲೆವೆಲ್ ಕ್ಯಾಲ್ಸಿಯಂ, ಅದೇ ನ್ಯೂಟ್ರಿಯನ್ಸ್ ಅದೆಲ್ಲ ಇರುತ್ತೆ. ಅದು ಅಡುಗೆನೂ ಮಾಡ್ಬೋದು ತುಂಬ. ಅದೆಲ್ಲ ಜನರಿಗೂ ಗೊತ್ತೇ, ಕೆಲವು ಜನರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಈ jackfruit ಸೀಡ್ಸಿಂದ ಈಸಿ ಮತ್ತು ಟೇಸ್ಟಿ ಒಳ್ಳೆ evening snack ಮಾಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಹೆಸರು ಅಂತ ಗೊತ್ತಿದೆಯಾ? Jackfruit seed cutlet. ನೀವೆಲ್ಲ ಸಹ ಇದು ಪೊಟ್ಯಾಟೊ ಕಟ್ಲೆಟ್ ಮಾಡಿ ತಿಂದಿರ್ತಿಲ್ಲ, ಅದೇ ನಾನು ಮಾಡೋ ಇದು ಬೇರೆದೇ ಕಟ್ಲೆಟ್. ನೋಡೋಕ್ಕೆ ಟ್ರೈ ಮಾಡೋಕ್ಕೆ ರೆಡಿ ಇದ್ದಿಲ್ಲ ನನ್ನ ರೆಸಿಪಿ. ಬನ್ನಿ ಹಾಗಾದ್ರೆ ಮಾಡೇ ಬಿಡೋಣ. jackfruit ಸೀಡ್ಸ್ಗಳನ್ನು ಕುಕ್ಕರಿಗೆ ಹಾಕಿ 3 ವಿಸಲ್ಸ್ ಬಸ್ಬೇಕು. ಅದನ್ನ ಆಮೇಲೆ ಸ್ಮ್ಯಾಶ್ ಮಾಡಿ ಮಸಾಲ ಐಟಮ್ಸ್ ಎಲ್ಲ ಹಾಕಬೇಕು. ಬನ್ನಿ, ಈಗ ನಾನು ತೋರಿಸ್ತೀನಿ ಅದನ್ನು. ಈಗ ನಾನು 3 ವಿಸಲ್ ಬಸ್ಸಿದ್ದೀನಿ. ಇವಾಗ ನಾವು ಇದು ಕೂಲ್ ಆಗಕ್ಕೆ ಇಟ್ಟಿದ್ದೀನಿ. ತೆಗ್ದು ಕೂಲ್ ಆದಮೇಲೆ ನಮಗೆ ಅದೇ ಪೀಲ್ಗಳನ್ನು ತೆಗಿಯಬೇಕು. ಆಮೇಲೆ ನೀರು ಹಾಕಿ ಇಲ್ದೇನೆ ನಮಗೆ ಏನಂದರೆ ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಬೇಕು. ಇದು ಕೂಲ್ ಆಗಿದೆ. ಇವಾಗ ಇದು ವೈಟ್ ಕಲರ್ ಸ್ಕಿನ್ ಇದೆ ಅಲ್ಲ, ಇದನ್ನ ನಮಗೆ ತೆಗೆಯಬೇಕು. ಆಮೇಲೆ ಎಲ್ಲಾನು ತೆಗ್ದು ಮಿಕ್ಸಿ ಜಾಲಿಗೆ ಹಾಕಬೇಕು. ನಾನು ನೀರಿನ ಪೀಲ್ಗಳನ್ನು ತೆಗೆದೆ, ನೀರು ಬೀಳಿಲ್ದೆ ಇವಾಗ ಮಾಡಿ. ನಾನು ಮಿಕ್ಸಿಗೆ ಹಾಕಿದ್ದು ರೆಡಿ ಮಾಡಿದ್ದೇನೆ. ಇವಾಗ ನಾನು ಬೇಕಾಗಿರೋ ಮಸಾಲೆಗಳೆಲ್ಲ ಹಾಕ್ತೀನಿ. ಕೆಲವು ಚೂರು ಕರಿಬೇವಿನ ಸೊಪ್ಪು, ಮ್ಯಾಗಿ ಮಸಾಲ, ಚಿಲ್ಲಿ ಪೌಡರ್, ಜೀರಿಗೆ ಪೌಡರ್, ಆಮೇಲೆ ಬ್ಲ್ಯಾಕ್ ಸಾಲ್ಟ್. ಬನ್ನಿ ಮಿಕ್ಸ್ ಮಾಡೋಣ.
ಇವಾಗ ನಾವು ಇದು ಮಿಕ್ಸ್ ಮಾಡಿ ಕೈಯಲ್ಲಿ ರೋಲ್ ಮಾಡಿ ಫ್ಲಾಟ್ ಮಾಡ್ಕೊಂತೀವಿ. ಇದನ್ನ ನಾವು ಆಮೇಲೆ ಬಾಂಬೆ ರವೆಯಲ್ಲಿ ಆ ಕಡೆ ಈ ಕಡೆ ಮಾಡಿ ಶಾಲೋ ಫ್ರೈ ಮಾಡಿ ನಮ್ಮ ಕಟ್ಲೆಟ್ ರೆಡಿ ಆಗುತ್ತೆ. ನಾನು ಆಯಿಲ್ ಬಾಯ್ಲ್ ಮಾಡಕ್ಕೆ ಇಟ್ಟಿದ್ದೀನಿ. ಕಟ್ಲೆಟನ್ನು ರೆಡಿ ಮಾಡಿದ್ದೀನಿ. ಇವಾಗ ನಾನು ಅದನ್ನ ರವೆಗೆ ಹಾಕಿ ಎಲ್ಲರೂ ಕಡೆಯನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಆಮೇಲೆ ಇದಕ್ಕೆ ಹಾಕಬೇಕು. ಫ್ರೆಂಡ್ಸ್, ಈಗ ಇದು ಆಯಿಲ್ ಬಾಯ್ಲ್ ಆಗ್ತಾ ಇದೆ. ಇವಾಗ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಹುಷಾರಾಗಿರ್ಬೇಕು, ಏನಾದರೂ ಎಣ್ಣೆ ತಾಗದೆ ಅಷ್ಟೆ. ಈಗ ಒಂದು ಸೈಡ್ ಆಗಿದೆ, ಇವಾಗ ಉಲ್ಟ ಮಾಡಿ ಹಾಕೋಣ. ಫ್ರೆಂಡ್ಸ್, ಈಗ ಎರಡು ಕಡೆನೂ ಆಗಿದೆ, ಇದನ್ನ ತೆಗೆಯೋಣ. ಫ್ರೆಂಡ್ಸ್, ನಮ್ದು jackfruit seed cutlet ready ಆಗಿದೆ. ಇವಾಗ ನಾವು ಟೇಸ್ಟ್ ಮಾಡೋಣ. ಯಮ್, ಟೇಸ್ಟಿ, ಸ್ಪೈಸಿ ಎಲ್ಲ ಮಿಕ್ಸ್ ಇದೆ. ಫ್ರೆಂಡ್ಸ್, ನೀವೇನಾದರೂ ನೆಕ್ಸ್ಟ್ ಟೈಮ್ jackfruit ತಂದಾಗ ಪ್ಲೀಸ್ ಸೀಡನ್ನು ಹೋಗಿಸ್ಬೇಡಿ, ನನ್ನ ಅಡುಗೆನ ಮಾಡಿ. ಆಮೇಲೆ ಏನಾದರೂ ನೀವು ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸ್ ಹಾಕಿ ಹೇಗಿದೆ ಅಂತ. ಆಮೇಲೆ ನೀವು ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಮಾಡ್ತಿಲ್ಲ. Bye bye. I'm your lovely kid Saanidh, signing off.